ಸಿದ್ದರಾಮಯ್ಯ ಅವರು ಅದೊಂದು ಮಾ ಅದೊಂದು ಕೆಲಸ ಮಾಡಿದರು. ಸೆಕ್ಯೂರಿಟಿನವ್ರಿಗೆ ಒಬ್ಬನಿಗೂ ಅಂದರೆ ಸೆಕ್ಯೂರಿಟಿಯವರು ಇಬ್ಬರು ಮೂವರು ಇರಲೇಬೇಕು ಪದ್ಧತಿ ಪ್ರಕಾರ, ಲಾ ಪ್ರಕಾರ. ಆದ್ರೂ ಸಿದ್ದರಾಮಯ್ಯ ಅವ್ರು ಹೇಳಿದರು ಯಾರು ಬೇಡ, ಯಾರು ಬರಬಾರ್ದು ಅಂತ ಹೇಳ್ಬಿಟ್ಟು ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟರು. ಒಬ್ಬರೇ ಬಂದು ಕೂತ್ಕೊಂಡಿದ್ರು ಅಲ್ಲಿ. ಮಾನ್ಯ ಮುಖ್ಯಮಂತ್ರಿಯಾದ ಶ್ರೀಮಾನ್ ಸಿದ್ದರಾಮಯ್ಯನವರು ವಿಶೇಷವಾಗಿ ಚಾಮರಾಜಪೇಟೆ ಈದ್ಗಾಗೆ ಮುಸ್ಲಿಂ ಬಂಧವರನ್ನು ಗ್ರೀಟ್ ಮಾಡೋದಕ್ಕೆ, ಈದ್ ಗ್ರೀಟಿಂಗ್ಸ್ ಕೊಡೋದಕ್ಕೆ, ಮತ್ತು ನಮ್ಮ ಹಬ್ಬದಲ್ಲಿ ಅವರು ಶಾಮೀಲಾಗೋಕ್ಕೋಸ್ಕರ ಚಾಮರಾಜಪೇಟೆ ಈದ್ಗಾಗೆ ಬಂದಿದ್ದರು. ನಮ್ಮ ಆರ್ಗನೈಸರ್ಸು ಅವರಿಗೆ ಸರಿಯಾಗಿ ನೋಡಿಕೊಳ್ಳಿಲ್ಲ. ನಮ್ಮ ಧರ್ಮದ ಪ್ರಕಾರ, ಧರ್ಮ ಏನು ಹೇಳುತ್ತೆ, ನಮ್ಮಲ್ಲಿ ಯಾರನ್ನ ಬರಲಿ ನಮ್ಮ ಮನೆಗೆ ಅವರಿಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಡಬೇಕು, ಅವರಿಗೆ ಒಳ್ಳೆ ಥರ ನೋಡ್ಕೋಬೇಕು, ಅವ್ರಿಗೆ ಗೌರವ ಕೊಡ್ ಗೌರವ ಕೊಡಬೇಕು, ಆಮೇಲೆ ಅವ್ರಿಗೆಲ್ಲ ಸರಿಯಾದ ರೀತಿಯಲ್ಲಿ ನೋಡ್ಕೋಬೇಕು ಅಂತ ಹೇಳಿಬಿಟ್ಟು ನಮ್ಮ ಧರ್ಮ ನಮಗೆ ಹೇಳುತ್ತೆ. ಆದರೆ ಇಲ್ಲಿ ಏನು ಮಾಡಿದ್ದಾರೆ, ಸಿದ್ದರಾಮಯ್ಯವರು ಒಬ್ಬರನ್ನ ನಮಾಜಿ ಜಾಗದಲ್ಲಿ ಕರ್ಕೊಂಡು ಬಂದಿದ್ದಾರೆ. ಸಿದ್ದರಾಮಯ್ಯವ್ರ ಜೊತೆಯಲ್ಲಿ ಅನೇಕ ಜನ ಬಂದಿದ್ದರು, ಅನೇಕ ಹಿಂದೂ ಬಂದವರು ಬಂದಿದ್ದರು, ನೋಡೋದಿಕ್ಕೂ ಬಂದಿದ್ದರು, ನಮಾಜಿ ಹೇಗೆ ಮಾಡ್ತಾರೆ ಅದು ನೋಡೋಕ್ಕೂ ಬಂದಿದ್ದರು. ಆದರೆ ಅವ್ರಿಗೆ ದೂರ ಇಟ್ಟಿದ್ರು, ಅವ್ರಿಗೆ ತರಲಿಲ್ಲ. ನಾನೇನು ಹೇಳೋದೆ ಅಂತ ಹೇಳಿದರೆ, ಆರ್ಗನೈಸರ್ಸು ಒಂದು ಶಾಮಿಯಾನ ಹಾಕಿಬಿಟ್ಟು ಇವ್ರಿಗೆಲ್ಲ ಒಂದು ಕಡೆ ಕುಂಡ್ರಿಸ್ಬೇಕಾಗಿತ್ತು. ಸಿದ್ದರಾಮಯ್ಯ ಅವ್ರಿಗೆ ಹೇಳಬೇಕಾಗಿತ್ತು, ಸರ್ ನೀವು ಕೂತ್ಕೊಳ್ಳಿ ಇಲ್ಲಿ ಒಂದು ಹತ್ತು ನಿಮಿಷ ನಾವು ನವಾಜಿ ಮಾಡಿಬಿಡ್ತೀವಿ ಅಂತ. ಅವ್ರು ಯಾವಾಗಲೂ ಇಲ್ಲ ಅಂತ ಹೇಳ್ತಾ ಇರಲಿಲ್ಲ. ಅವ್ರ ಮೈಂಡು ಭಾಳ ಕ್ಲಿಯರ್ ಇದೆ ಸಿದ್ದರಾಮಯ್ಯ ಅವ್ರದ್ದು. ಅವ್ರದ್ದು ಏನು ಒಂಚೂರು ಅವ್ರದ್ದು ಎದ್ದಿಲ್ಲ, ಅವ್ರು ಏನು ತಪ್ಪು ಮಾಡಿಲ್ಲ. ಕರೆದಂಗೆ ಬಂದರು, ಕೂತ್ಕೊಳ್ಳಿ ಅಂದರು ಕೂತ್ಕೊಂಡ್ಬಿಟ್ರು, ಎದ್ದೋಳಿ ಅಂದರು ಎದ್ದೋಳ್ಬಿಟ್ರು. ಪಾಪ ಅವರು ಅವ್ರೇನು ಮಾಡ್ತಾರೆ, ನೀವು ಹೇಳ್ದಂಗೆ ಕೇಳಿದ್ದಾರೆ ಪಾಪ ಅವರು. ಅದು ನೀವು ಅವರಿಗೆ ಅವಮಾನ ಮಾಡಿದ್ದೀರಾ. ನಮ್ಮ ಕಮ್ ಕಮ್ಯೂ ಕಮ್ಯುನಿಟಿ ಪ್ರಕಾರನೂ ಅದು ತಪ್ಪು, ನಮ್ಮ ಧರ್ಮದ ಪ್ರಕಾರನೂ ಅದು ತಪ್ಪು. ಅದು ತಪ್ಪು ಮಾಡಬಾರ್ದಾಗಿತ್ತು. ಒಬ್ರಿಗೆ ಕರೆದ ಮೇಲೆ ಅವ್ರು ಬಂದಿದ್ದ ಮೇಲೆ ಅವರಿಗೆ ಗೌರವ ಕೊಡೋ ಜವಾಬ್ದಾರಿ ನಿಮ್ಮದಿತ್ತು. ಆಮೇಲೆ ಅವರಿಗೆ ನಮಾಜಿ ಮಾಡುವಾಗ ಮುಂದೆ ನಿಲ್ಲಿಸ್ಬಿಟ್ರಿ ನೀವು.
ಆ ಮುಂದೆ ನಿಲ್ಲಿಸಿದ್ದಾಗ ಏನಾಯಿತು? ಜನ ಹೇಳ್ತಾರೆ ನಮಾಜಿ ನಮ್ದಾಗಿಲ್ಲ ಅಂತ. ಯಾಕಂದರೆ ನಮ್ಮ ಇದರಲ್ಲಿ ಧರ್ಮದಲ್ಲಿ ಒಂದು ಇದಿದೆ, ಕಂಡೀಷನ್ ಇದೆ, ನಮಾಜಿ ಮಾಡುವಾಗ ಮುಂದೆ ಯಾರೂ ಇರಬಾರ್ದು ಅಂತ ಹೇಳ್ಬಿಟ್ಟು. ಯಾಕೆ ನಾವು ನಮಾಜಿ ಮಾಡುವಾಗ ನಮ್ಮ ಮುಖ ಕಾಬೆತುಲ್ಲಾ ಕಡೆ ಇರುತ್ತದು. ನಾವು ಮನಸ್ಸಲ್ಲಿ ನಮ್ಮ ಮೈಂಡಲ್ಲಿ ನಾವು ಇದಿಟ್ಕೋಬೇಕು, ನಾವು ಕಾಬೆತುಲ್ಲಾ ಮುಂದೆ ನಿಂತಿದ್ದೀವಿ, ದೇವರಿಗೆ ಪ್ರಾರ್ಥನೆ ಮಾಡ್ತಿದ್ದೀವಿ, ದೇವರು ನಮ್ಮ ಮುಂದೆ ನಿಂತಿದ್ದಾನೆ ಅಂತ ಹೇಳ್ಬಿಟ್ಟು ನಾವು ಭಾವಿಸ್ಕೊಂಡು ನಮಾಜಿ ಮಾಡ್ತೀವಿ. ಮುಂದೆ ಯಾರನ್ನ ಇದ್ದರೆ ಸ್ವಲ್ಪ ಇದ್ದಾದರೆ ಡಿಸ್ಟರ್ಬೆನ್ಸ್ ಆಗುತ್ತೆ. ಇನ್ನೊಂದು ಅದು ಭಾಳ ದೊಡ್ಡ ಮಾತದು, ಮುಂದೆ ಯಾರೋ ನಿಂತಿದ್ರು. ನೀವು ನಮಗೆ ನಮ್ಮ ಧರ್ಮ ಏನು ಹೇಳುತ್ತೆ, ನಿಮ್ಮ ಹತ್ರ ನಿಮ್ಮ ಕೈಯಲ್ಲಿ ಇದಿದೆ, ಉಂಗುರ ಹಾಕಿದ್ದೀರಾ, ಉಂಗುರ ಹಾಕಿದ್ರೂ ಅದೇನನ್ನ ಇದಾಗ್ತಾಯಿದ್ರೆ, ಶೈನ್ ಆಗ್ತಾಯಿದ್ರೆ ಅದು ನೀವು ಒಳಗಿಟ್ಕೋಬೇಕು ಅಂತಲೂ ನಮ್ಮ ಧರ್ಮ ನಮಗೆ ಹೇಳುತ್ತೆ. ಯಾಕಂತ ಹೇಳಿದರೆ ಪಕ್ಕದವನು ಇದು ಮೈಂಡು ಹತ್ತು ಕಡೆ ಹೋಗಬಾರ್ದು ಅಂತ ಹೇಳಿಬಿಟ್ಟು. ಇಲ್ಲಿ ಮುಖ್ಯಮಂತ್ರಿಯವರು ನಿಂತಿದ್ದಾರೆ, ನೀವು ನಿಲ್ಲಿಸಿದ್ರಿ, ನಿಂತಿಲ್ಲ ಅವರು, ನಿಲ್ಲಿಸಿದ್ರಿ ನೀವು ಯಾಕೆ? ನಮ್ಮ ನಮಾಜಿ ಮಾಡುವ ಮಾಡಿಸುವ ಗುರುಗಳು ಸಹ ಅಲ್ಲಿದ್ದರು. ಅವ್ರ ನಾಯಬೇ ರಸೂಲ್ ಅಂತ ಅವ್ರಿಗೆ ಗೌರವ. ಯಾರನ್ನ ಇರಲಿ, ಚಿಕ್ಕವರಿರಲಿ ದೊಡ್ಡವರಿರಲಿ, ನಮಾಜಿ ಮಾಡಿಸೋರು ನಾಯಬೇ ರಸೂಲ್ ಅಂತ ಅವರಿಗೆ ಗೌರವ ಕೊಡ್ತಾರೆ ನಮ್ಮ ಧರ್ಮ. ಅವರಿಗೆ ಎಲ್ಲ ಇದು ಗೊತ್ತಿತ್ತು. ಯಾಕಂತ ಹೇಳಿದ್ರೆ ಒಂದು ಆಲಿಮ್ ಅವರು, ಯಾವ್ದು ತಪ್ಪು, ಏನು ಮಾಡಿದರೆ ತಪ್ಪಾಗುತ್ತೆ, ಏನು ಮಾಡಿದರೆ ಸಹಿ ಆಗುತ್ತೆ ಅವ್ರಿಗೆಲ್ಲ ಗೊತ್ತಿತ್ತು. ಆದ್ರೂ ಅವರು ನಮಾಜಿ ಮಾಡಿಸಿದ್ರು. ಅದು ಮಾಡಿಸ್ಬಾರ್ದಾಗಿತ್ತು, ಅವ್ರು ಹೇಳಬೇಕಾಗಿತ್ತು, ಆ ಆರ್ಗನೈಸರ್ ಕರೆಸ್ಬೇಕಾಗಿತ್ತು, ಬರ್ರಿ ಇಲ್ಲಿ ಅಂತ ಹೇಳ್ಬಿಟ್ಟು. ಇಲ್ಲ, ಇವ್ರು ಮುಖ್ಯಮಂತ್ರಿಯವ್ರಿಗೆ ಸ್ವಲ್ಪ ಪಕ್ಕದಲ್ಲಿ ಕುಂಡಿಸ್ಬಿಡಿ, ಹೀಗೆ ಮುಂದೆ ಕುಂಡಿಸಿದ್ರೆ, ಮುಖ ಇತ್ ಕಡೆ ಮಾಡಿ ಕುಂಡಿಸಿದ್ರೆ ನಮಾಜಿ ಆಗೋದಿಲ್ಲ ಅಂತ ಇವ್ರು ಹೇಳಬೇಕಾಗಿತ್ತು. ನಮ್ಮ ಗುರುಗಳು ಆ ಮಾತು ಹೇಳಲಿಲ್ಲ. ಸೀದೆ ಸೀದೆ ನಮಾಜಿ ಮಾಡಿಬಿಟ್ಟು ನಮಾಜಿಗೆ ಎದ್ದು ನಿಂತ್ಕೊಂಡ್ಬಿಟ್ರು ಇವರು. ಇವ್ರ ಕರ್ತವ್ಯ ಏನಿತ್ತು ಅಲ್ಲಿ? ಇವ್ರ ಕರ್ತವ್ಯ ಬರೀ ಇಷ್ಟೇ. ಅವ್ರು ಯಾರು ಆರ್ಗನೈಸರ್ ಹಿಂದೆ ಇದ್ದರು, ನಮ್ಮೊಬ್ಬ ಮಂತ್ರಿನೂ ಇದ್ದರು ಅಲ್ಲಿ, ಅವ್ರಿಗೆ ಕರೆದುಬಿಟ್ಟು ಹೇಳಬೇಕಾಗಿತ್ತು, ಸರ್ ಹಿಂಗಿದ್ರೆ ನಮಾಜಿ ಆಗೋದಿಲ್ಲ ಸರ್, ಸ್ವಲ್ಪ ಪಕ್ಕದಲ್ಲಿ ಕುಂಡ್ರಿಸ್ಬಿಡಿ ಅಷ್ಟೇ. ಈ ಫಸ್ಟ್ ಟೈಮ್ ಏನು ಸಿದ್ದರಾಮಯ್ಯ ಅವರು ಇದಕ್ಕೆ ಬರಲಿಲ್ಲ, ಅನೇಕ ಸಲ ಬಂದಿದ್ದಾರೆ ಅವರು. ಇಲ್ಲಿ ಒಂದೇ ಕಡೆ ಅಲ್ಲ, ಅವರು ಇಲ್ಲಿಯೂ ಬಂದಿದ್ದಾರೆ, ಖುದ್ದು ಸಾಬ್ ಖ ಈದ್ಗಾದಲ್ಲಿಯೂ ಬಂದಿದ್ದಾರೆ ಅನೇಕ ಸಲ. ಯಾವಾಗಲೂ ಇಂಥ ಹಿಂಗೆ ತಗೊಂಡೋಗಿ ಅಲ್ಲಿ ಕುಂಡ್ರಿಸಿಲ್ಲ, ಅವ್ರು ಹೋಗಿ ಕುತ್ಕೊಳ್ಳೂ ಇಲ್ಲ. ಅವರು ಅವ್ರಿಗೆ ಒಂದು ಸಪ್ರೇಟ್ ಸಾಮ್ಯಾನ ಹಾಕ್ತಾಯಿದ್ರು, ಅಲ್ಲಿ ಕುಂಡಿಸ್ತಿದ್ರು. ನೀವ್ಯಾಕೆ ಮಾಡಿಲ್ಲ? ಏನು ತೋರಿಸ್ಬೇಕಾಗಿತ್ತು ನೀವು? ಇದು ಮಾಡಬೇಕಾಗಿತ್ತು, ಯಾಕೆ ಮಾಡಿಲ್ಲ ನೀವು? ಇದ್ರ ಜವಾಬ್ದಾರಿ ಯಾರ ಮೇಲೆ? ನಲವತ್ತು ಸಾವಿರದಿಂದ ಐವತ್ತು ಸಾವಿರ ಜನ ಅಲ್ಲಿ ನಮಾಜಿ ಮಾಡಿದ್ರು ಅವತ್ತು.
ನಮ್ಮ ಗುರುಗಳಿಗೆ ಏನು ಬೇಕಾಗಿತ್ತು, ಏನು ಮಾಡಬೇಕಾಗಿತ್ತು? ಅವ್ರಿಗೆ ಪಕ್ಕದಲ್ಲಿ ಕುಂಡ್ರಿಸ್ಬೇಕಾಗಿತ್ತು. ಎರಡು ನಿಮಿಷ ಲೇಟ್ ಆಗುತ್ತೆ, ಏನು ಇದು ಹೋಗ್ತಾ ಇರಲಿಲ್ಲ, ಪ್ರಪಂಚ ಬಿದ್ದೋಗ್ತಿರ್ಲಿಲ್ಲ. ಎರಡು ನಿಮಿಷ ನೀವು ವೇಟ್ ಮಾಡಿಬಿಟ್ಟು ಅವ್ರು ಕರೆದು ಬಿಟ್ಟು ಅಷ್ಟು ಹೇಳ್ಬಿಡ್ತಿದ್ರೆ ಸಾಕಿತ್ತು. ಅವ್ರು ಇಲ್ಲ ಅಂತ ಹೇಳ್ತಿದ್ರೆ ಆ ಆ ಇದು ನಿಮ್ಮ ಮೇಲೆ ಬರ್ತಾ ಇರಲಿಲ್ಲ, ಅವನು ಹೇಳಿದ್ದು ಅವನ ಮೇಲೆ ಬರ್ತಾಯಿತ್ತು. ನೀವು ಆ ಮಾತು ಹೇಳಿಲ್ಲ, ಅದಕ್ಕೆ ನಿಮ್ಮ ತಲೆ ಮೇಲೆ ಬರ್ತಾ ಇದೆ ಇದು. ನೀವು ಆರ್ಗನೈಸರ್ಸ್ಗೆ ಆ ಮಾತು ಹೇಳಿಬಿಡ್ತಿದ್ರೆ ಆರ್ಗನೈಸರ್ ಇಲ್ಲ ಇಲ್ಲ ನೀವು ನಿಮ್ಮ ಕೆಲಸ ಮಾಡಿ ಅಲ್ಲಿ ಇರಲಿ ಅಂತ ಹೇಳಿಬಿಡ್ತಿದ್ರೆ ಅವರು ನಿಮಗೆ ನಿಮ್ಮ ಮೇಲೆ ಏನೂ ಆಪತ್ತೇನು ಇರಲಿಲ್ಲ. ನೀವು ಅದು ಮಾತು ಹೇಳಲಿಲ್ಲ, ಎಲ್ಲ ತಿಳುವಳಿಕೆ ಇತ್ತು ನಿಮಗೆ, ಇದ್ದೂ ನೀವು ಹೇಳಲಿಲ್ಲ. ಅದು ನೀವು ತಪ್ಪು ಮಾಡಿದ್ರೋ ಇಲ್ಲ ನಿಮ್ಮ ಇದರಿಂದ ಮಿಸ್ ಆಯಿತು, ಅದು ಅದು ನನಗೆ ಗೊತ್ತಿಲ್ಲ. ಅದು ನಮ್ಮ ಬೇರೆ ಧರ್ಮ ಗುರುಗಳಿದಾರಲ್ಲ ಅವರು ಅದು ತೀರ್ಮಾನಿಸ್ಬೇಕು. ಯಾಕೆ ಆ ತೀರ್ಮಾನ ಮಾಡೋ ಅಧಿಕಾರ ನಮಗಿಲ್ಲ.
ಸರ್, ಇಂಥ ದೊಡ್ಡ ಗುರುಗಳೇ ಈ ಥರ ತಪ್ಪು ಮಾಡಿದ್ರೆ ಮತ್ತೆ ಬೇರೆ ಗುರುಗಳು ಅವ್ರು ಯಾವ ಥರ ಇನ್ನೂ ಎಷ್ಟು ತಪ್ಪು ಮಾಡ್ಬೋದಲ್ಲ ಸರ್?
ನೋಡಿ, ಯಾವಾಗ ನಾವು ಒಂದೊಂದ್ಸಲಿ ತಪ್ಪಾಗುತ್ತೆ, ಅದಕ್ಕೆ ನಾನು ಇದು ಇದು ಬೇಕಾಗಿಯೇ ಆಗಿ ಆ ತಪ್ಪು ಮಾಡಿದಾರಂತ ನಾನು ಹೇಳೋದಿಲ್ಲ. ಅದು ಇಂಥ ತಪ್ಪು ಮಾಡಿದರೆ ನಮ್ಮ ಬೇರೆ ಗುರುಗಳ ಒಂದು ತಂಡ ಇದೆ, ಆ ತಂಡದವರು ಅದಕ್ಕೆ ಕಂಟ್ರೋಲ್ ಮಾಡಬೇಕು, ಡಿಸಿಷನ್ ಅವ್ರು ತಗೋಬೇಕು, ಆ ತಂಡ ಡಿಸಿಷನ್ ತಗೋಬೇಕು. ಒಬ್ಬೊಬ್ಬರಿಗೆ ಡಿಸಿಷನ್ ತಗೊಳ್ಳೋದು ಅಧಿಕಾರ ಇಲ್ಲ ಇಲ್ಲಿ. ಮಶೋರಾ ಅಂತಾರೆ, ಮಶೋರಾ is a ಸುನ್ನತ್. ಮಶೋರಾ ಸುನ್ನತ್ ಅಂತ ಹೇಳಿದರೆ ನಮ್ಮ ಧರ್ಮಗುರು ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಗೆ ಹೇಳ್ಕೊಟ್ಟಿರೋದು. ಅವರು ಏನು ಹೇಳಿದ್ದಾರೆ ಅದಕ್ಕೆ ನಾವು ನಾವು ಅದರ ಮೇಲೆ ನಾವು ಅಪ್ಲೈ ಮಾಡಿದರೆ, ಅದರ ಮೇಲೆ ನಾವು ಕೆಲಸ ಮಾಡಿದರೆ, ಅದರ ಮೇಲೆ ನಾವು ನಡ್ಕೊಂಡ್ರೆ ಅದು ಸುನ್ನತ್. ಅದು ಸೊ ಸುನ್ನತ್ ತರೀಖೇಸೆ ಅಂತಾರೆ ಇದು. ಸುನ್ನತ್ ತರೀಖೇಸೆ ಅದು ಗುರುಗಳ ಗುರುಗಳ ತಂಡ ಇದೆ. ನಮ್ಮ ಶರಿ ಶರಿಯತ್ ಇದು ಶರಿಯ ಇವರಿದ್ದಾರೆ, ಶರಿಯತ್ ಒಬ್ಬರು ದೊಡ್ಡ ಗುರುಗಳಿದ್ದಾರೆ ಅಲ್ಲಿಗೆ, ಅವರು ಅವರಿದು ತೀರ್ಮಾನ ಮಾಡ್ತಾರೆ. ಎಲ್ಲ ಗುರುಗಳಿಗೆ ಅಲ್ಲಿ ಕರೆದು ಬಿಟ್ಟು ಇವರು ಒಂದು ಮೀಟಿಂಗ್ ಕರೆದು ಆ ತೀರ್ಮಾನ ತಗೋಬೇಕು ಅಂತ ಅವರಿಗೆ ನಾನು ಒತ್ತಾಯ ಮಾಡ್ತೀನಿ. ಅಮೀರ ಶರಿಯತ್ ಅವ್ರಿಗೆ ನಂದು ಒತ್ತಾಯ.
ಸರ್, ಈ ವಿಡಿಯೋ ಇಷ್ಟೊಂದು ವೈರಲ್ ಆಗಿದೆಯಲ್ಲ, ಎಲ್ಲೋ ನಾವೇ ಮುಸ್ಲಿಂ ಸಮುದಾಯದವರು ಸಿದ್ದರಾಮಯ್ಯ ಅವ್ರಿಗೆ ದೇವ್ರ ಥರ ಆ ಥರ ಟ್ರೀಟ್ ಮಾಡ್ತಾ ಇದ್ದಾರೆ ಅಂತ ಒಂದು ಮೆಸೇಜ್ ಬರ್ತಾ ಇದೆಯಲ್ಲ ಸರ್, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ನೋಡಿ, ದೇವರು ನಮಗೆ ಒಂದೇ ಒಂದು ದೇವರು ಇರೋದು ನಮಗೆ ಒಬ್ಬನೇ ಅಲ್ಲ, ಅಲ್ಲ ಬಿಟ್ಟು ನಮ್ಗೆ ಯಾವ ದೇವರಿಲ್ಲ. ಸಿದ್ದರಾಮಯ್ಯ ಅವ್ರಿಗೆ ನಾವು ಗೌರವ ಕೊಡ್ತೀವಿ, ಯಾಕೆ ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಒಳ್ಳೆ ಲೀಡ್ರು, ಸೆಕ್ಯುಲರ್ ಲೀಡ್ರು, ಅದಕ್ಕೆ ನಾವು ಗೌರವ ಕೊಡ್ತೀವಿ. ಅವರಿಗೆ ದೇವರಂತ ನಾವು ಭಾವಿಸೋದಿಲ್ಲ. ಸಿದ್ದರಾಮಯ್ಯ ಅವರು ಒಬ್ಬ ವ್ಯಕ್ತಿ, ಒಳ್ಳೆ ವ್ಯಕ್ತಿ, ಸೆಕ್ಯುಲರ್ ಮೈಂಡೆಡ್ ವ್ಯಕ್ತಿ, ಅದು ನಾವು ಹೇಳ್ತೀವಿ. ಮತ್ತು ನಮಗೆ ದೇವರಾಗಕ್ಕೆ ನಮಗಿರೋದು ಒಂದೇ ಒಂದು ದೇವರು, ಅದು ಅಲ್ಲ.
ಅವ್ರಿಗೆ ಬಿಟ್ಟು ನಾವು ಯಾರಿಗೂ ಪೂಜೆನೂ ಮಾಡೋದಿಲ್ಲ, ಯಾರಿಗೂ ದೇವರು ಒಪ್ಪೋದಿಲ್ಲ, ಯಾರಿಗೂ ಇದು ಮಾಡೋದಿಲ್ಲ. ಸಿದ್ದರಾಮಯ್ಯ ಅವರು ಒಳ್ಳೆ ಲೀಡ್ರು, ಸೆಕ್ಯುಲರ್ ಲೀಡ್ರು, ಅದು ನಾವು ಒಪ್ತೀವಿ. ಅದನ್ನು ಬಿಟ್ಟು ಅದರಿಂದ ಜಾಸ್ತಿ ನಮಗೆ ಸಿದ್ದರಾಮಯ್ಯ ಅವರು ಏನೂ ಇಲ್ಲ.
ಸರ್, ನಲ್ವತ್ತೈವತ್ತು ಸಾವಿರ ಜನದಲ್ಲಿ ಒಬ್ಬನು ಎತ್ತಿ ಇದು ತಪ್ಪು ಮಾಡ್ತಾ ಇದ್ರ ಅಂತ ಹೇಳೋ ಅಷ್ಟು ಧೈರ್ಯ ಯಾರಿಗೂ ಆ ಟೈಮಲ್ಲಿ ಇದ್ದಿದ್ದಿಲ್ವಲ್ಲ ಸರ್?
ನೋಡಿ, ನೀವು ಅಲ್ಲೇ ಕೇಳಬೇಕಾಗಿತ್ತು ಅವ್ರಿಗೆ, ಅವ್ರಿಗೆ ಯಾಕೆ ಹೇಳಲಿಲ್ಲ ಅಂತ ಹೇಳಿಬಿಟ್ಟು ಹೇಳಲಿಲ್ಲ, ಯಾರು ಹೇಳೋಕ್ಕೆ ಮುಂದೆ ಬಿಟ್ಟಿಲ್ಲ. ನನಗನ್ಸುತ್ತೆ ಅವ್ರಿಗೆ ಹೇಳೋಕ್ಕೆ ಮುಂದೆ ಬಿಟ್ಟಿಲ್ಲ. ಅಲ್ಲಿ ಮುಂದೆ ಇದ್ರಲ್ಲ ನಮ್ಮ ಸೋಕಾಲ್ಡ್ ಲೀಡರ್ಸು, ಅವರು ಕ್ಯಾಪ್ಚರ್ ಮಾಡ್ಕೊಂಡಿದ್ರು ಅಲ್ಲಿ. ಅವ್ರು ತೋರಿಸ್ಬೇಕಾಗಿತ್ತು ನಾವು ಮುಂದೆ ಇದ್ದೀವಿ, ನಾವೇನು ಹೇಳಿದ್ರು ಇದ್ರು ಸಿದ್ದರಾಮಯ್ಯ ಅವ್ರು ಕೇಳ್ತಾರೆ ಅಂತ ಅದು ತೋರಿಸ್ಬೇಕಾಗಿತ್ತದ್ದು, ಅದು ತೋರಿಸ್ತಾ ಇದ್ರು ಅಷ್ಟೇ ಅಲ್ಲಿ ಅವರು.
Security guards.
ಹಾಂ, ಸೆಕ್ಯೂರಿಟಿ ಗಾರ್ಡ್ ಯಾರೂ ಇರಲಿಲ್ಲ, ಎಲ್ಲ ಹೊರಗಡೆ ಇದ್ದರು. ಸೆಕ್ಯೂರಿ ಗಾರ್ಡ್ಸ್ ಸೆಕ್ಯೂರಿಟಿ ಗಾರ್ಡ್ಸ್ ಯಾರೂ ನಮಾಜಿ ಕಡೆ ಬರಲಿಲ್ಲ. ಸಿದ್ದರಾಮಯ್ಯ ಅವರು ಅದೊಂದು ಮಾತು ಒಳ್ಳೆ ಒಂದು ಅದೊಂದು ಕೆಲಸ ಒಳ್ಳೇದು ಮಾಡಿದರು, ಎಲ್ರಿಗೂ ಹೇಳಿದರು ನೀವು ಆಚೆ ಇರ್ರಿ ಅಂತ ಹೇಳ್ಬಿಟ್ಟು. ಸಿದ್ದರಾಮಯ್ಯ ಅವರು ಒಬ್ಬರೇ ಇದ್ದರು, ಯಾರೂ ಇರಲಿಲ್ಲ ಅಲ್ಲಿ. ಸೆಕ್ಯೂರಿಟಿ ಗಾರ್ಡ್ ಯಾಕೆ ಬೇಕು ಅಲ್ಲಿ? ಬೇಕು ಇಲ್ಲ ಅವ್ರು. ಅವ್ರ ಪಾಪ ಸಿದ್ದರಾಮಯ್ಯ ಅವರು ಅದೊಂದು ಮಾ ಅದೊಂದು ಕೆಲಸ ಮಾಡಿದರು. ಸೆಕ್ಯೂರಿಟಿನವ್ರಿಗೆ ಒಬ್ಬನಿಗೂ ಅಂದರೆ ಸೆಕ್ಯೂರಿಟಿಯವರು ಇಬ್ಬರು ಮೂವರು ಇರಲೇಬೇಕು ಪದ್ಧತಿ ಪ್ರಕಾರ, ಲಾ ಪ್ರಕಾರ. ಆದ್ರೂ ಸಿದ್ದರಾಮಯ್ಯ ಅವ್ರು ಹೇಳಿದರು ಯಾರೂ ಬೇಡ, ಯಾರೂ ಬರಬಾರ್ದು ಅಂತ ಹೇಳ್ಬಿಟ್ಟು ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟರು. ಒಬ್ಬರೇ ಬಂದು ಕೂತ್ಕೊಂಡಿದ್ರು. ಅದವ್ರ ಧೈರ್ಯ. ಅದು ಸೆಕ್ಯೂರಿಟಿನವರು ಯಾವಾಗಲೂ ಅವ್ರಿಗೆ ಬಿಡೋದಿಲ್ಲ. ಹಿಂದೆ ಒಬ್ಬ, ಸೈಡಲ್ಲಿ ಇಬ್ಬರು ಇರಲೇಬೇಕು ಅವ್ರಿಗೆ, ಎಲ್ಲೋದ್ರೂ. ಆದ್ರೂ ಎಲ್ಲೋದ್ರೂ ಒಂದು ಇಪ್ಪತ್ತು ಇಪ್ಪತ್ತು ಜನ ಇರ್ತಾರೆ, ಆದರೂ ಮೂರು ಜನ ಇಂಪಾರ್ಟೆಂಟ್ ಅವ್ರಿಗೆ. ಆ ಸೆಕ್ಯೂರಿಟಿ ಗೈಡ್ಲೈನ್ಸಲ್ಲಿದೆ ಅದು. ಆ ಗೈಡ್ಲೈನ್ಸ್ ಪ್ರಕಾರನೇ ಅವ್ರು ನಡಿಬೇಕು. ಮುಖ್ಯಮಂತ್ರಿ ಆದ್ರೂ ಆ ಗೈಡ್ಲೈನ್ಸ್ ಫಾಲೋ ಮಾಡಲೇಬೇಕಾಗುತ್ತೆ ಅವರು. ಆದ್ರೂ ಇಲ್ಲಿ ಸೆಕ್ಯೂರಿಟಿನವ್ರಿಗೆ ದೂರ ಇಟ್ಟರು. ಅದು ದೊಡ್ಡ ದೊಡ್ಡತನ ಅವ್ರದ್ದು.
ಸರ್, ಕೊನೆಯದಾಗಿ ಈ ವಿಡಿಯೋ ಮುಖಾಂತರ ನೀವು ಮುಸ್ಲಿಂ ಧರ್ಮಗುರು ಗುರುಗಳ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಈ ಥರ ಈ ಥರ ಘಟನೆ.
ನಂದು ಅಷ್ಟೇ, ನಂದು ಅಪೀಲ್, ನಾನು ಅಪೀಲ್ ಮಾಡ್ತೀನಿ ನಮ್ಮ ಮುಸ್ಲಿಂ ಆ ತಂಡ ಧರ್ ಇದು ಧರ್ಮಗುರುಗಳ ತಂಡಕ್ಕೆ ನಾನು ಅಪೀಲ್ ಮಾಡ್ತೀನಿ. ನಮ್ಮ ಅಮೀರ ಶರೀಯತ್ ಅವರಿಗೆ ನಾನು ಅಪೀಲ್ ಮಾಡ್ತೀನಿ. ನೀವು ಎಲ್ಲ ಗುರುಗಳು ಎಷ್ಟು ಜನ ಇದ್ದಾರೆ ಅವ್ರಿಗೆಲ್ಲ ಕರೆದು ಬಿಟ್ಟು ಒಂದು ಮೀಟಿಂಗ್ ಮಾಡಿ ಇದು ಅವ್ರ ಮುಂದೆ ಇಡಿ, ಏನಾಯಿತು, ಯಾಕಾಯಿತು ಇದು, ಯಾಕಂದರೆ ಮುಂದೆ ಇಂಥ ಘಟನೆಗಳು ಆಗಬಾರ್ದು. ಆದ್ದರಿಂದ ನೀವು ಎಲ್ರಿಗೂ ಕರೆದು ಮಾತಾಡಿ ಇದು ಮಾಡಿ ಪಬ್ಲಿಕ್ಕಿಗೆ ತಿಳಿಸ್ಬೇಕು ನೀವು, ಇದು ತಪ್ಪಾಗಿದೆಯೋ ಇಲ್ಲ ಸರಿ ಇತ್ತೋ, ಇದು ನಮಾಜಿ ಆಯಿತೋ ಇಲ್ವೋ, ಅದು ಅವರು ಡಿಸಿಷನ್ ತೊಗೊಳ್ಳೋದು, ಅವ್ರಿಗೆ ಬಿಟ್ಟಿದ್ದು, ನಮಗೆ ಬಿಟ್ಟಿದ್ದಲ್ಲ ಅದು, ನಮಗೇನು ಅಧಿಕಾರ ಇಲ್ಲ ಅದರಲ್ಲಿ. ಆದ್ದರಿಂದ ನಮ್ಮ ಅಮೀರ ಶರೀಯತ್ ಅವರು ತಕ್ಷಣವಾಗಿ ಒಂದು ಮೀಟಿಂಗ್ ಕರೆದು ಮಾತಾಡಿ ಇದೇನಾಗಿದೆ ಅಂತ ಹೇಳಬೇಕು, ನೋಡಬೇಕು ಅಂತ ನಾನು ಅವ್ರ ಹತ್ರ ಕಳೆ ಕಳೆಯಾಗಿ ನಾನು ಕೇಳ್ಕೊತೀನಿ.